ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಬಿಬಿ ಇಂಗಳಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಎಸ್ಡಿಎಂಸಿ ಸರಕಾರಿ ಆದೇಶದ ಮೇರೆಗೆ ಚುನಾವಣೆ ಘೋಷಣೆ ಮಾಡಿದ ದಿನಾಂಕದಂದು ಶಾಲೆಯ ಮಕ್ಕಳ ಪಾಲಕರು ಹಾಗೂ ಊರಿನ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಚುನಾವಣೆ ಏರ್ಪಡಿಸಲಾಗಿತ್ತು. ಪಾಲಕರು ಎಲ್ಲ ಸಮಾಜದ ಒಬ್ಬರಂತೆ ಒಂಬತ್ತು ಸದಸ್ಯರನ್ನ ಅವಿರೋಧ ಆಯ್ಕೆ ಮಾಡಿದ್ರು. ಚುನಾವಣೆ ಅಧಿಕಾರಿಯಾಗಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಎಸ್ಆರ್ ಮೋಮಿನರವರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಪ್ರತಿನಿಧಿಯವರಾದ ಹುಸೇನ್ ಸಾಬ್ ಸೋಲಾಪುರರವರು ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಶ್ರೀ ಅಶೋಕ್ ಗಡೇದ್, ಉಪಾಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಶ್ರೀ ಯೂನುಸ್ ದೊಡ್ಮನಿಯವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದರು ಎಂದು ಚುನಾವಣೆ ಅಧಿಕಾರಿಗಳು ಘೋಷಣೆ ಮಾಡಿದರು. ಎಲ್ಲ ಎಸ್ಡಿಎಂಸಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ದಾವಲಬ್ಬಿ ಹೆಚ್ ಸೋಲಾಪುರ್ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಎಸ್ಆರ್ ಮೋಮೀನ, ಗ್ರಾಮ ಪಂಚಾಯತ್ ಸದಸ್ಯರಾದ ಗುರುರಾಜ ಸಜ್ಜನ್, ಮಲ್ಲಿಕಾರ್ಜುನ್ ನಂದ್ಯಾಳ, ಬಡೇಸಾಬ್ ನದಾಫ್, ಅಶೋಕ ಹೊಸಮನಿ, ಸಲೀಂ ವಠಾರ, ಮಾಂತೇಶ ಮುದ್ನೂರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಚಾಂದಾ ಪಾಷಾ ಆವೇರಿ, ಮಲ್ಲು ಅಂಗಡಿ, ಪ್ರಕಾಶ್ ಹಿರೇಕುರುಬರ್, ಶಿವಪ್ಪ ದಲ್ಲಾಳಿ, ದತ್ತಾತ್ರೇಯ ಬಿರಾದರ್, ಈರಪ್ಪ ಅಂಗಡಿ, ಷಣ್ಮುಖ ಖನ್ನೂರ್, ಶಂಕರಗೌಡ ದ್ಯಾಪೂರ್, ಲಕ್ಕಪ್ಪ ನಾಯ್ಕೋಡಿ, ಕುರಬಾನ ದೊಡ್ಮನಿ, ಹುಚ್ಚಪ್ಪ ತಾಳಿಕೋಟಿ, ಬಂದಗಿ ಸಾಬ್ ದೊಡ್ಮನಿ, ವಿಶ್ವನಾಥ್ ಸಜ್ಜನ್, ಅಕ್ಬರ್ ದೊಡ್ಮನಿ ಹಾಗೂ ಶಾಲೆಯ ಗುರುಗಳು ಮತ್ತು ಗುರುಮಾತೆಯರು, ಸಿಬ್ಬಂದಿ ವರ್ಗದವರು, ಊರಿನ ಹಿರಿಯರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸ್ ಅಲಿ ಯಾವೇರಿ, ಉಪ ಸಂಪಾದಕರು, ಹಂಸ ಟಿವಿ.